ನಮಸ್ಕಾರ ಎಲ್ಲರಿಗೆ, welcome back to my YouTube channel friends. So ಇವತ್ತೇನಿಲ್ಲ, ಮನೇಲಿದ್ವಿ ಅಂತ ನಾನು ನನ್ನ ಚಿಕ್ಕ ಪುಟಾಣಿಗಳ ಜೊತೆಗೆ ನಮ್ಮ ಅಕ್ಕನ ಮನೆಗೆ ಬಂದಿದ್ದೆ. ಸೊ ಅವ್ರ ಮಗು ಜ ಮಗಳ ಜೊತೆಗೆ ಪಕ್ಕದ ಮನೆ ಅನುಶ್ರೀನು ಕೂಡ ಬಂದಿದ್ದಾಳೆ. ಸೊ ಅವ್ರ ಜೊತೆಗೆ ಒಂದು ಗೇಮ್ಸು ಆಟ ಆಡೋದು, ಆ್ಯಕ್ಟಿಂಗ್ ವೀಡಿಯೋಸ್ ಕೊಟ್ಟಿದ್ದೀನಿ ಮಾಡೋಕ್ಕೋಸ್ಕರ. ಸೊ ಅದೆಲ್ಲ ಈ ವಿಡಿಯೋದಲ್ಲಿ ಹಾಕಿರ್ತೀನಿ, ನೋಡಿ ಎಂಜಾಯ್ ಮಾಡಿ. ಓಕೆ, ಆ್ಯಂಡ್ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ. ಏನು ಹೇಳ್ತೀರಾ?
Share and like and subscribe.
Anushree, ನೀನು ಏನು ಹೇಳ್ತೀಯ?
ಎಲ್ಲರೂ welcome ಮಾಡಿ, ಶೇರ್ ಮಾಡಿ.
ನಿಂತ್ಕೋ, ಆಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡ್ಕೋತೀನಿ ನಾನು. ಅದಕ್ಕೆ ರೆಡಿನಾ? ಇವಾಗ ನೀನು ಅಕ್ಕ, ಇವಳು ತಂಗಿ. ಸೊ ಇವಳು ಏನು ಮಾಡಿದ್ದಾಳೆ, ಸ್ಕೂಲ್ಗೆ ಇವತ್ತು ಹೋಗಿಲ್ಲ, ಹೊಟ್ಟೆ ನೋವು ಅಂತ ಸುಳ್ಳು ಹೇಳ್ಬಿಟ್ಟಿದ್ದಾಳೆ. ಈಗ ನೀನು ಅಕ್ಕ, ಇವಳಿಗೆ ಹೆಂಗೆ ಬೈತೀಯಾ, ಹೆಂಗೆ ಸ್ಕೂಲಿಗೆ ಕಳಿಸ್ತೀಯಾ ಅಂತ ನೀನು ಅದಕ್ಕೆ ಆನ್ಸರ್ ಮಾಡಬೇಕು. ನಾನು ನಿಜ ಹೇಳ್ದೆ, ನಂಗೆ ಹೊಟ್ಟೆ ನೋವ್ತಿದೆ ಅಂತ ಹೇಳ್ತೀಯಾ? ಸ್ಟಾರ್ಟಾ? ಫಸ್ಟ್ ಏನಿದೆ, ಬಟ್ಟೆ ಎಲ್ಲ ಎತ್ತಬಾರ್ದು, ಸುಮ್ಮನೆ ಇರಿ. ಸ್ಟಾರ್ಟಾ? ರೆಡಿ? ಹಾಂ, ಸ್ಟಾರ್ಟ್. ನೀನು ಸ್ಟಾರ್ಟ್ ಮಾಡಿಸಿ.
ಯಾ
ಯಾಕೆ ಇವತ್ತು ಸ್ಕೂಲ್ಗೆ ಯಾಕೆ ಬಂದಿಲ್ಲ? ಹತ್ರ ನಿಂತ್ಕೊಳ್ಳಿ.
ಯಾಕೆ ಇವತ್ತು ಸ್ಕೂಲ್ಗೆ ಯಾಕೆ ಹೋಗಿಲ್ಲ? ಹೋಗಿದೆ ಮಮ್ಮಿ. ಅಕ್ಕ, ಇವಳಿಗೆ ಮಾತು ಬರ್ತಿಲ್ಲ. ಇವಳಿಗೆ ಮೂಗಿ, ಇವಳು ಎಷ್ಟು ದೂರ ಮೂಗಿ.
ಏನು ಬರುತ್ತೋ?
ಹೊಟ್ಟೆ ನೋವು. ಆಯ್ತು, ನೀ ಇವತ್ತು ಹೋಗ್ಬೇಡ ಸ್ಕೂಲ್ಗೆ, ಇಲ್ಲೇ ಕೂತ್ಕೊಂಡಿರು. ಹ್ಮ್. ನಾ ಅಡಿಗೆ ಮಾಡಿ ಬರ್ತೀನಿ. ಹ್ಮ್.
ಏನಿನ ಅಕ್ಕ ಕಣೆ, ಅಮ್ಮ ಅಲ್ಲ.
ಓಯ್, ನೀನ್ ಟೈಲರ್ ಮಿಷಿನ್ ಆಡ್ತೀಯಾ? ಓಹೋ, ಇದು ಓ ನಾನಾ ನಾನು ನಾನು.